ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎಲ್ಲೋ ಬೋರ್ಡು ಟಾಟಾ ಇಂಡಿಕಾ ಯಾರಾದರೂ ನೋಡ್ತಾ ಇದ್ದಾರೆ ನೋಡಿ ವೀಕ್ಷಕರೇ, ಒಂದು 2016 ಮಾಡಲು ಒಳ್ಳೆ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಮುಂದೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಗಾಡಿಯವ್ರದ್ದು ಡೈರೆಕ್ಟಾಗಿ, ಓಕೆನಾ? ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರಿ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ನಿಮ್ಮ ಗಾಡಿದು ಒಂದು 8-10 ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು, ಒಂದು RC card ಫೋಟೋನ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಕಾಲ್ ಮಾಡೋಕೆ ಹೋಗ್ಬೇಡಿ ಈ ನಂಬರ್ಗೆ, ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡಿಬಿಡಿ. ಈ ಫೋಟೋಸ್ ಎಲ್ಲ ಕಳಿಸಾದ್ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ. ನೀವೇನು ಮಾಹಿತಿ ಕೊಡ್ತೀರೋ ಆ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಡೈರೆಕ್ಟಾಗಿ ಅದನ್ನೇ ನಂಬರ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ, ಓಕೆನಾ? ಇನ್ನು ಈ ಟಾಟಾ ಇಂಡಿಕಾ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದ್ದಾರೆ, ಗಾಡಿ ಎಲ್ಲಿದೆ, ರೇಟ್ ಎಷ್ಟು ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನಲ್ಲಿ ಸಹ ನಂಬರ್ ಬರ್ತಿರುತ್ತೆ, ಡೈರೆಕ್ಟಾಗಿ ನೀವು ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಹಾಂ, ಹೇಳಿ ಸರ್.
ಅದೇ ಮಾಡಲ್ ಎಷ್ಟು ಸರ್ ಅದು?
ಸರ್, ಮಾಡಲ್ ಬಂದು 16 ಮಾಡಲು.
ಹಾಂ, ಓನರ್ ಎಷ್ಟಾಗಿದ್ದಾರೆ?
ಓನರು ಎರಡನೇ ಓನರ್ ಇದ್ದಾರೆ, ತೊಗೊಳ್ಳೋರು ಮೂರನೇ ಓನರ್ ಆಗ್ತಾರೆ.
ಓಕೆ, ಗಾಡಿ ಕಿಲೋಮೀಟ್ರ್ ಸರ್?
ಸರ್, ಗಾಡಿ ಕಿಲೋಮೀಟ್ರು 1.70 ಓಡಿದೆ.
ಓಕೆ ಓಕೆ, ಇದು FC insurance tax?
Sir, FC ಬಂದು 2 ವರ್ಷ ಇದೆ ಇನ್ನು.
ಹಾಂ.
ಇನ್ಸೂರೆನ್ಸು ಇನ್ನೊಂದು ತಿಂಗಳಿದೆ.
ಓಕೆ.
ಟ್ಯಾಕ್ಸು ಕಟ್ಕೊಡ್ತೀವಿ ಸರ್, ಟ್ಯಾಕ್ಸ್ ಲ್ಯಾಪ್ಸ್ ಆಗಿದೆ, 1 ಇಯರ್ ಟ್ಯಾಕ್ಸ್ ಕಟ್ಕೊಡ್ತೀವಿ.
ಹಾಂ ಹಾಂ, ಯಾವ್ದು ಸರ್ ಇದು ಇಂಡಿಕಾದಲ್ಲಿ?
Indica V2 LS.
V2 LXಾ?
LS, LX ಅಲ್ಲ, LS. Basic ಮಾಡಿ.
ಟೈರೆಲ್ಲ ಸರ್?
ಸರ್, ಮುಂದೆಗಡೆ ಟೈರು ಎರಡು ಹೊಸವು.
ಹಾಂ.
ಬ್ಯಾಕ್ ಟೈರು ಇನ್ನೂ ಒಂದು 50% ಇದೆ ಸರ್.
ಓಕೆ, ಸ್ಟೆಪ್ನಿನ ಇದೆಯಾ?
ಸ್ಟೆಪ್ನಿ ಇಲ್ಲ ಸರ್, ಸ್ಟೆಪ್ನಿ ಇಲ್ಲ ಗಾಡೀಲಿ.
ಹಾಂ ಹಾಂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡೀಲಿ?
ಸರ್, ಸಿಸ್ಟಮ್ ಇದೆ.
ಹಾಂ.
ಮತ್ತು ಸೀಟ್ ಕವರ್ಗಳೆಲ್ಲ ಹೊಸದು.
ಹಾಂ.
ಹಾಂ, ಮುಂದೆ ಸಸ್ಪೆನ್ಷನ್.
ಗಾಡಿ ಇರೋದೆಲ್ಲಿ ಸರ್?
ಗಾಡಿ ಬಂದು ದೇವನಹಳ್ಳಿ.
ದೇವನಹಳ್ಳಿಯಾ?
ಹಾಂ, ಏರ್ಪೋರ್ಟ್ ಪಕ್ಕ ದೇವನಹಳ್ಳಿ.
ಓಕೆ, ಒಟ್ಟು ಏರ್ಪೋರ್ಟ್ ನಿಯರ್ ದೇವನಹಳ್ಳಿ ಬಂದರೆ ನಿಮಗೆ ಸಿಗುತ್ತೆ ಗಾಡಿ?
ಹಾಂ, ಏರ್ಪೋರ್ಟ್ ನಿಯರು ಬಂದರೆ ನಾವು ಗಾಡಿ ಸಿಗುತ್ತೆ ಸರ್.
ಓಕೆ ಓಕೆ, ಏನು ಹೇಳ್ತೀರಾ ಸರ್ ರೇಟು?
ಸರ್, 1.5 ಹೇಳ್ತಾ ಇದ್ದೀನಿ.
ಹಾಂ.
ಹೆಚ್ಚು ಕಮ್ಮಿ ಫೈನಲ್ ಅಂತ 1.95ಕ್ಕೆ ಮಾಡ್ಕೊಟ್ಬಿಡ್ತೀನಿ ಸರ್, ಬರೀ 95ಕ್ಕೆ ಮಾಡ್ಕೊಡ್ತೀನಿ.
95,000?
ಹಾಂ, 95,000 ಮಾಡ್ಕೊಡ್ತೀನಿ ಸರ್.
ಅದೇ ಫೈನಲ್ಲಾ?
Final rate 95 sir.
Okay, ಒಟ್ಟು ವಿತ್ ಇದು ಟ್ಯಾಕ್ಸು ಕಟ್ಕೊಡ್ತೀರಲ್ಲ?
ವಿತ್ ಟ್ಯಾಕ್ಸ್ ಕಟ್ಕೊಡ್ತೀನಿ. ಇನ್ಸೂರೆನ್ಸು ಒಂದು ತಿಂಗಳಿದೆ ಇನ್ನೂ ರನ್ನಿಂಗು.
ಹಾಂ ಹಾಂ ಹಾಂ
ವಿತ್ ಟ್ಯಾಕ್ಸ್ ಕಟ್ಕೊಡ್ತೀವಿ.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ, ಅವ್ರದ್ದು ಹಾಕ್ಲಾ?
ಸರ್, ಕಾಂಟ್ಯಾಕ್ಟ್ ನಂಬರು ಇದನ್ನು ಹಾಕಿ, ಇಲ್ಲ ಅದನ್ನು ಹಾಕಿ ಸರ್. ಇದೇ ಹಾಕಿ, ಇದೇ ಹಾಕಿ.
ಸರಿ, ಹಾಕಿ.
ಈಗ ಕಾಲ್ ಮಾಡಿದ್ದೀರಲ್ಲ, ಇದೇ ನಂಬರ್ಗೆ ಹಾಕಿ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಆಯ್ತು.